ಜಮಾತೆ ಇಸ್ಲಾಮಿಹಿಂದ್ ವತಿಯಿಂದ ಸೀರತ್ ಅಭಿಯಾನ ಪ್ರವಾದಿಗಳ ಜೀವನ ಕುರಿತಾದ ಪುಸ್ತಕ ಬಿಡುಗಡೆ. ರಬಿ ಉಲ್ ಅವ್ವಲ್ ಪ್ರವಾದಿ ಮುಹಮ್ಮದ್ ಅವರ ಜನಿಸಿರುವ ತಿಂಗಳವಾಗಿದ್ದರಿಂದ ಅವರ ಪಾವನ ಜೀವನ, ಅತ್ಯುನ್ನತ ಗುಣಗಳು, ನಡತೆಗಳು, ಮಹತ್ವದ ಸಂದೇಶ ಸಾರುವುದರಿಂದ ಜಮಾತೆ ಇಸ್ಲಾಮಿ ಹಿಂದ್ ರಾಜ್ಯಾದ್ಯಂತ ಸೆಪ್ಟೆಂಬರ್ 3ರಿಂದ 22ರವರೆಗೆ ಆಯೋಜಿಸಿರುವ ಸೀರತ್ ಅಭಿಯಾನದ ಅಂಗವಾಗಿ ಶಾಂತಿ ಪ್ರಕಾಶನ ಹೊರತಂದಿರುವ ಪ್ರವಾದಿ ಮೊಹಮ್ಮದರ ಜೀವನ ಸಂದೇಶ ಒಳಗೊಂಡಿರುವ ಲೇಖನ ಸಂಕಲನಗೊಂಡಿರುವ ಪುಸ್ತಕವನ್ನು ನಗರದ ಶಾಸಕರ ಭವನದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತು ನಿಕಟಪೂರ್ವ ಅಧ್ಯಕ್ಷರು ಡಾಕ್ಟರ್ ಬಸವಪ್ರಭು ಪಾಟೀಲ್ ಬೆಡ್ದೋರ್ ಬಿಡುಗಡೆ ಮಾಡಿ ಮಾತನಾಡಿದರು.
ಮರುಭೂಮಿಯಲ್ಲಿ ಮತ್ತು ಸುತ್ತಮುತ್ತ ಇರ್ತಕ್ಕಂಥ ದೌರ್ಜನ್ಯ ದಬ್ಬಾಳಿಕೆಗಳ ಸಂದರ್ಭದಲ್ಲಿ ಅವರು ಜನರಿಗೆ ನೀತಿಯನ್ನು ಬೋಧಿಸ್ತಾರೆ. 40 ವರ್ಷದವರಾದಾಗ ಅವರು ಹೀರಾ ಗುಹೆಯಲ್ಲಿ ಬಹುಶಃ ತಪಸ್ಸು ಮಾಡಿರ್ಬೇಕು. ಅಲ್ಲಿ ಅವರಿಗೆ ಸಂದೇಶ ಸಿಗ್ತದೆ. ಆ ಸಂದೇಶವನ್ನ ದೇವರು ಕೊಟ್ಟ ಕೂಡಲೇ ಅದನ್ನ ಬಳಸಲಿಕ್ಕೆ ಅವರು ಪ್ರಾರಂಭ ಮಾಡ್ತಾರೆ. ಅನೇಕ ಕಷ್ಟ ನಷ್ಟಗಳನ್ನು ಎದುರಿಸಿದ್ರು ಕೂಡ ಅವರು ತಮ್ಮ ಚಾರಿತ್ರ್ಯವಂತ ಬದುಕನ್ನಾಗಲಿ, ನೈತಿಕ ಬದುಕನ್ನಾಗಲಿ, ಎಂಥ ತೊಂದರೆಗಳಿದ್ದರೂ ಕೂಡ ಸತ್ಯಕ್ಕಾಗಿ, ಸ್ನೇಹಕ್ಕಾಗಿ ಅವರು ಹೋರಾಟ ಮಾಡಿದ್ದು ಬಹಳ ಅನುಕರಣೀಯವಾಗಿರ್ತಕ್ಕಂಥ ಸಂಗತಿಯಾಗಿದೆ. ಕುರಾನ್ ಇವತ್ತ 200 ಕೋಟಿ ಮುಸ್ಲಿಂ ಬಂಧುಗಳ ಪಾವಿತ್ರ ಪುಸ್ತಕ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರಿಂದ ಅವತೀರ್ಣಗೊಂಡಿತು ಅಂತಕ್ಕಂಥದ್ದನ್ನು ನಾವು ಕಾಣ್ತೀವಿ.
ನಂತರ ಹಿರಿಯ ವಕೀಲರು ಗುಮ್ಮ ಬಸವರಾಜ್ರವರು ಮಾತನಾಡಿ, ಪ್ರವಾದಿ ಮುಹಮ್ಮದ್ರವರು 6ನೇ ಶತಮಾನದಲ್ಲಿ ಸಮಾಜವನ್ನು ತಿದ್ದುವ ಕೆಲಸವನ್ನು ಮಾಡಿದ್ದರು. ಅವರ ವ್ಯಕ್ತಿತ್ವವೇ ವೈಶಿಷ್ಟ್ಯತೆಯಿಂದ ಕೂಡಿದೆ. ವಿಶ್ವದ ಮಹಾನ್ ವ್ಯಕ್ತಿಗಳಲ್ಲಿ ಇವರು ಕೂಡ ಒಬ್ಬರು. ಯಾವುದೇ ಅಹಂಕಾರ, ದೊಡ್ಡಸ್ತಿಕೆ ಭಾವನೆ ಇರಲಿಲ್ಲ. ಸರಳ ವ್ಯಕ್ತಿತ್ವವನ್ನು ಪ್ರವಾದಿಗಳು ಹೊಂದಿದ್ದರು. ಸುತ್ತಲೂ ಆಗುತ್ತಿದ್ದ ಅನ್ಯಾಯ, ದೌರ್ಜನ್ಯ ವಿರುದ್ಧ ಮೆಟ್ಟಿ ನಿಂತಿದ್ದರು. ಇವರ ವಿಚಾರಗಳು, ಸಂದೇಶ ಪ್ರತಿಯೊಬ್ಬರಿಗೆ ಸಿಗಲಿ ಎನ್ನುವ ದೃಷ್ಟಿಯಿಂದ ಜಮಾತೆ ಇಸ್ಲಾಮಿ ಹಿಂದ್ ಅವರ ಹುಟ್ಟುಹಬ್ಬದ ಅಂಗವಾಗಿ ಪ್ರತಿ ವರ್ಷ ಸೀರತ್ ಅಭಿಯಾನದ ಮೂಲಕ ಮಾಡುತ್ತಿದ್ದಾರೆ. ಪ್ರವಾದಿಗಳು ಹಾಕಿಕೊಟ್ಟ ಮಾರ್ಗದರ್ಶನ ಮತ್ತು ವಿಚಾರಗಳನ್ನು ಪ್ರತಿಯೊಬ್ಬರೂ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದರು.
ಮೊಹಮ್ಮದ್ ಪೈಗಂಬರ್ ಅವರ ಬಗ್ಗೆ ಏನು ಹೇಳ್ಬೇಕಾದಂತದ್ದು ಏನಿಲ್ಲ, ಓದಬೇಕು. ಹೇಳ್ಬೇಕಂತ ಮುಂಚೆ ಓದಬೇಕು. ಓದುವಂತ ಪ್ರವೃತ್ತಿ ಇವತ್ತು ನಮ್ಮಲ್ಲಿ ಬಹಳ ಕಡಿಮೆ ಆಗಿದೆ. ಓದೋದು ಬಹಳ ಕಡಿಮೆ. ಯಾಕಂದ್ರೆ ಟಿವಿ ಬಂದ, ಟಿವಿ ನೋಡಿ ಸಾಕಂತ ಏನೋ ಬರ್ಲಿ ಟಿವಿ ನೋಡ್ತೀವಿ. ಟಿವಿ ನೋಡೋದ್ರಿಂದ ಏನಾಗಿದೆ ಅಂದ್ರೆ ಏನು ಸತ್ಯತೆ ಇದೆ, ಅದರಲ್ಲಿ ಏನು ಅಡಗಿದೆ ಅನ್ನುವಂಥದ್ದನ್ನು ನಾವು ಪರಾಮರ್ಶಿಸಬೇಕಾಗ್ತದೆ. ಆದ್ರೆ ಓದಿದ್ರೆ ನಮಗೆ ಮನನ ಆಗ್ತದೆ, ನಾವು ಏನು ಓದಿದ್ದೇವೆ, ಅದರಲ್ಲಿ ಏನಿದೆ, ನಾವು ಏನನ್ನ ಮಾಡ್ಬೇಕಂತ. ಮೊಹಮ್ಮದ್ ಪೈಗಂಬರ್ ಬಗ್ಗೆ ಜೀವನದ ಬಗ್ಗೆ ಹೇಳ್ಬೇಕಾದಾಗ ಒಂದು ಪುಸ್ತಕದಲ್ಲಿ ಬರ್ದಾಗ ಏನಂತ, ಅವರು ಕೇವಲ ಸೂಫಿ ಸಂತರಲ್ಲ, ಅವರೇನಲ್ಲ ಸಮಾಜ ಸುಧಾರಕರು, ಮೇಲ್ವರ್ಗದವರನ್ನ ತುಳಿಯುವಂತ ಕೆಲಸದಲ್ಲ, ಆಮೇಲೆ ಅಬಲೆಯನ್ನ ಹೆತ್ತಿಡಿದವರು, ಸಮಾಜ ಜೀವಿಗಳು, ಆಮೇಲೆ ಮೇಲಾಗಿ ನ್ಯಾಯಾಧೀಶರಾಗಿ, ಮತ್ತೇನಂತಲ್ಲ ಬಡವರಿಗೆ ಕಣ್ಮಣಿಯಾಗಿ ಮತ್ತು ಸಮಾಜ ಸೇವೆಗಾಗಿ, ಮತ್ತು ಇದಲ್ಲದೆ ಏನಾದರೂ ಕಷ್ಟ ಪರಂಪರೆಗಳು ಬಂದಾಗ ಅವುಗಳನ್ನು ನಿವಾರಿಸುವಂತ ನಿವಾರಕನಾಗಿ, ಮತ್ತು ಏನಾರ ಯಾರಾದರೂ ಬಂದರೆ ಸಹಾಯ ಮಾಡುವಂತ ಪ್ರವೃತ್ತಿಯನ್ನು ಹೊಂದಿರತಕ್ಕಂತ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಎಲ್ಲರಿಗೂ ಏನದಲ್ಲ ಒಂದು ಗೈಡ್ಲೈನ್ಸ್. ಆದ್ರೆ ಮೊಹಮ್ಮದ್ ಪೈಗಂಬರ್ ಅವರ ಜೀವನದ ಬಗ್ಗೆ ಕೆಲವೊಂದು ಕಡೆ ಏನಾದರೂ ಅಪಭ್ರಂಶ ಬರಬಾರ್ದು ಅನ್ನುವಂಥ ದೃಷ್ಟಿಯಿಂದ ಜಮಾತೆ ಇಸ್ಲಾಂದವರು ಒಂದು ಪುಸ್ತಕ ಪ್ರತಿ ವರ್ಷ ಪುಸ್ತಕ ಬಿಡುಗಡೆ ಮಾಡ್ತಾರೆ. ಏನಂತ, ಓದ್ರಿ ತಿಳ್ಕೊಳ್ರಿ ಅಂತ. ಯಾಕಾಗಿ ಅಂದ್ರೆ ಈ ಸಮಾಜವನ್ನು ತಿದ್ದುವಂತ ಕೆಲಸವನ್ನ ಏನು ಸಮಾಜಮುಖಿಯಾಗಿರ್ತಕ್ಕಂಥ ಎಲ್ಲರೂ ಮಾಡಬೇಕು ಅಂತ. ಆ ದೃಷ್ಟಿಯಲ್ಲಿ ಜಮಾತೆ ಇಸ್ಲಾಮಿಹಿಂದ್ ಅವರು ಏನು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ, ಅದರಲ್ಲಿ ಒಂದು ನಿನ್ನೆ ಒಂದು ಸಣ್ಣ ಪುಸ್ತಕ ಕೊಟ್ಟಿದ್ದಾರೆ. ಅದರಲ್ಲಿ ಒಂದೇ ಒಂದು ಏನಲ್ಲ ಇನ್ಸಿಡೆಂಟ್ ಏನಂತ, ಯಾರೋ ನಾಲ್ಕು ಮಂದಿ ಮಾತಾಡ್ಕೊಂತ ಕೂತಿದ್ರು, ಎಲ್ಲ ಊರಾಗಿರ್ತಾರೆ, ಎಲ್ಲರೂ ಹರಟೆ ಎಲ್ಲ ಊರಾಗಿದ್ದಾರೆ, ನೀನು ನಮ್ಮ ಊರಾಗ ಇರ್ತಾರೆ, ನೀನು ಒಂದು ಊರಾಗಿದ್ರೆ. ಆ ಕಾಲದಲ್ಲಿ 6ನೇ ಶತಮಾನ ಸದ್ಯಕ್ಕೆ ಇದ್ದು ಹರಟೆ ಹೊಡಿಬೇಕಾದಾಗ ಒಬ್ಬ ಯಜಮಾನ ಬಂದ ಹೋಗ್ತಾರೆ. ಏನಂತ, ಇಲ್ಲಪ್ಪ ನಾನು ಒಂಟೆ ಮಾಡೀನಿ, ಸಾಹುಕಾರ ನಂಗೆ ರೊಕ್ಕ ಕೊಡೋಲ್ಲ, ದಯಮಾಡಿ ತಾವು ಕೊಡಿಸ್ರಿ ಅಂತ. ಅವ್ರು ಏನ್ ಹೇಳಿದ್ರು, ಅಲ್ಲಿ ಮೊಹಮ್ಮದ್ ಪೈಗಂಬರು ಯಾವುದೋ ಒಂದು ಮೂಲೆಯಲ್ಲಿ ಕೂತಿದ್ರು. ಮೊಹಮ್ಮದ್ ಪೈಗಂಬರು, ನಾನು ಮೊಹಮ್ಮದ್ ಪೈಗಂಬರ್ ಅಂತ ಇಲ್ಲಿ ಹೇಳಲ್ಲ, ಯಾಕಂದ್ರೆ ಅವರಿಗೆ ವ್ಯಕ್ತಿತ್ವ ಅನ್ನುವಂಥದ್ದು ಇರ್ತಿದ್ದಲ್ಲ. ಅಲ್ಲಿ ಕೂತಿದ್ರು. ಇವ್ರು ಏನ್ ಮಾಡಿದ್ರು, ಅರೆ ಅವನಿಗೆ ಏನನ್ನ ಸತಾಯಿಸಬೇಕು, ಅವನಿಗೆ ಏನನ್ನ ಮಾಡಬೇಕು ಅನ್ನೋ ದೃಷ್ಟಿಯಿಂದ ಆ ಜನ ಏನ್ ಹೇಳಿದ್ರು, ಏ ನಮ್ಗೇನ್ ಗೊತ್ತಿಲ್ಲಪ್ಪ, ಅಲ್ಲಿ ಮೂಲೆ ಕುಂತಾರ ಹೋಗು, ಅವನ ಹೋಗು, ಅವನೇನು ಏನಂದ್ರ ಪರಿಹಾರ ಕೊಡಿಸ್ತಾನ. ಅವನು ಮುಗ್ಧ, ಗೊತ್ತಿಲ್ಲ ಅವನಿಗೆ. ಆಯ್ತು ಅಂದ. ಆ ಮೊಹಮ್ಮದ್ ಪೈಗಂಬರ್ ಹೋಗ್ತಾನೆ ಹೋದ. ಸಾಹೇಬ್ರೆ ನನಗೆ ಹಿಂಗಾಗ್ಯದ, ನನಗೇನ ಸೌಕಾರ ನನ್ನ ಒಂಟಿ ತಗೊಂಡನ ರೊಕ್ಕ ಕೊಡ್ತಾ ಇಲ್ಲ. ಅವಾಗ ಅವನಿಂದ ಏ ಬಾ ಹಂಗಾರ ಹೋಗೋಣ ಸೌಕಾರ ಅಂತಂದು ಏನ್ ಕೇಳಿಲ್ಲ ಅವ್ರು, ನೀನ್ ಯಾರು ಎದಕ್ಕ ಏನು ಸೀದಾ ಸೌಕಾರ ಮನೆ ಬಾಗಿಲು ಬಡ್ದು, ಬಾಗಿಲು ಬಡ್ಕೊಳ್ಳೇನು ಬಾಗಿಲು ತೆಗೆದ, ಬಾಗಿಲು ತೆಗೆದುಕೊಳ್ಳಿ ಏನು ಮೊಹಮ್ಮದ್ ಪೈಗಂಬರ್ ಮಾಡ್ಕೊಳ್ಳೋದ್ರೆ ಬಹಳ ಪರೇಶಾನ್ ಆಗ್ಬಿಟ್ಟು, ಅದೇ ಏನಪ್ಪ ಇಂಥ ದೊಡ್ಡ ವ್ಯಕ್ತಿ ನಮ್ಮ ಮನೆಗೆ ಬಂದಾನ, ಕೇಳಿದೆ ಎದಕ್ಕೆ ಬಂದಿರಿ ಅಂತ ಕೇಳಿದ. ಏನಪ್ಪ ನೀನು ಒಂಟೆ ತಗೊಂಡಿದ್ದಿ, ಅವ್ನು ರೊಕ್ಕ ಕೊಟ್ಟಿಲ್ಲ ಅಂತ ಅವ್ನ ನನ್ನ ತಲೆ ಬಂದಾನ, ದಯಮಾಡಿ ನೀನು ಏನದಲ್ಲ ನ್ಯಾಯಯುತವಾಗಿ ಒಂದು ರೊಕ್ಕ ಕೊಡ್ಬೇಕ. ಏ ಆಯ್ತ್ರಿಂದ ಸೀದಾ ಮನೆಯಿಂದ ರೊಕ್ಕ ತಂದು ಕೊಟ್ಟು. ಇದನ್ನ ಏನಾದ್ರು ಹರಟೆ ಕುಂತ ನೋಡಿದ್ರು, ಒಬ್ಬನ ಮನುಷ್ಯನ್ ಬಿಟ್ಟಿದ್ರು, ಅರೆ ಇವ್ನ ಏನ್ ಮಾಡ್ತಾನೆ ನೋಡ್ರಿ ಅಂತ, ಏನನ್ನ ಕೆಲಸ ಮಾಡ್ತಾನೆ ಇಲ್ಲ. ಅವಾಗ ಅವರಿಗೆ ಅವಾಗ ನಾವು ಯಾರ ಬಗ್ಗೆ ಅಪಮಾನದ ಮಾತುಗಳನ್ನ ಆಡಬಾರ್ದು, ನಾವು ಯಾರ ಬಗ್ಗೆ ಏನಲ್ಲ ತಿಳ್ಕೊಳ್ಳಾರ್ದು ಮಾತನಾಡಬಾರ್ದು ಅಂತ ಮೊಹಮ್ಮದ್ ಪೈಗಂಬರ್ ಅವರ ಜೀವನ ಎಲ್ಲರಿಗೆ ಯಾಕ ಆಧಾರ ಯಾಕೆ ಏನಿದಲ್ಲ ನಮಗೆ ಗೈಡೆನ್ಸ್ ಅಂದ್ರೆ ಇಂಥ ಘಟನೆಗಳಿಂದ, ಇಂಥ ಘಟನೆಗಳು ಎಲ್ಲರಲ್ಲಿ ಬಂದಿದ್ದಾರೆ. ಅವರು ಏನ್ ಮಾಡ್ತಾರೆ? ಮೊಹಮ್ಮದ್ ಪೈಗಂಬರ ಜೀವನ ಅಂದ್ರೆ ಮೊದಲು ಕೆಲಸ ಮಾಡಬೇಕು, ಆಮೇಲೆ ಹೇಳ್ಬೇಕು. ನಮ್ಮಲ್ಲಿ ಏನಾಗಿದೆ ಅಂದ್ರೆ ನುಡಿ ಒಂದು ಪಡೆ, ನಡೆ ಒಂದು ಪಡೆ. ನಾವ್ ಹೇಳೋದೇ ಬೇರೆ, ಮಾಡದೇ ಬೇರೆ. ಅದಕ್ಕ ನಮ್ಮ ಬಸವಣ್ಣವ್ರು ಹೇಳ್ತಾರ, ಅದು ಬೇಡ ಇದು ಬೇಡ ಅಂತ. ಅಂಕುಡೊಂಕದಂಗ ನೀವು ಮಾಡುವಾಗ ತನುಮನ ಶುದ್ಧವಿದ್ದರೆ ಎಲ್ಲ ಶುದ್ಧ. ಅದಕ್ಕಾಗಿ ಮೊದಲು ಮಾಡ್ಬೇಕು, ಆಮೇಲೆ ಹೇಳ್ಬೇಕು ನಾನು ಹಿಂಗ್ ಮಾಡೀನಿ. ಆದ್ರೆ ನಮ್ಮಲ್ಲಿ ಏನಾಗಿದೆ, ನಾನು ಮಾಡಿ ನಾನು ಮಾಡಿ ನಾನು ಮಾಡಿ, ಏನು ಮಾಡಿ ಎಂಬುದಕ್ಕಿಂತಲೂ ಮೊದಲು ಮಾಡಿ ತೋರಿಸ್ಬೇಕು. ಇಲ್ಲದಿದ್ದರೆ ಹೇಳಿದ್ದನ್ನು ಮಾಡದಿದ್ದರೆ ಏನಂತದ್ದು ಘಟಸರ್ಪ ಆಗ್ತದ. ಅದಕ್ಕೆ ದಯಮಾಡಿ ಏನು ಮೊಹಮ್ಮದ್ ಪೈಗಂಬರ್ ಅವರ ಈ ದಿನಾಚರಣೆ ಅಥವಾ ಮೊಹಮ್ಮದ್ ಪೈಗಂಬರ್ ಅವರ ಇಂತಹ ಪುಸ್ತಕಗಳ ಬಿಡುಗಡೆ, ಮೊಹಮ್ಮದ್ ಪೈಗಂಬರ್ ಅವರ ಸಾರ ಜೀವನವನ್ನ ಎಲ್ಲಾ ಜನರಿಗೆ ತಿಳಿಸುವಂತಹ ಕೆಲಸ ಏನು ಜಮಾತೆ ಇಸ್ಲಾಂ ಹಿಂದ್ರವರು ಮಾಡಿ ಇದರಲ್ಲಿ.
ಪ್ರವಾದಿಗಳ ಕುರಿತಾಗಿ ಸಬ್ಜಲಿ ಶಿಕ್ಷಕರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಡಾಕ್ಟರ್ ಬಸವರಾಜ್ ಸುಂಕೇಶ್ವರ್, ಪ್ರಾಧ್ಯಾಪಕರು, ಬಾಷುಮಿಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮಾನ್ವಿ ಇವರು ಪುಸ್ತಕ ಪರಿಚಯವನ್ನ ಮಾಡಿಕೊಟ್ಟರು.
ಕಷ್ಟಗಳು, ಅವ್ರು ಮಾಡಿರ್ತಕ್ಕಂಥ ಸಾಧನೆಗಳನ್ನು ಒಳಗೊಂಡಿರ್ತಕ್ಕಂಥ 19 ಸಂಕಲನಗಳನ್ನು ಒಳಗೊಂಡಿರ್ತಕ್ಕಂಥ ಪುಸ್ತಕವನ್ನ ಲೋಕಾರ್ಪಣೆ ಮಾಡಿದರು. ಆ ಲೋಕಾರ್ಪಣೆ ಮಾಡಿರ್ತಕ್ಕಂಥ ಆ ಪುಸ್ತಕದಲ್ಲಿ ಬರುವಂತ ಲೇಖನಗಳನ್ನ ರಾಜ್ಯ ಮಟ್ಟದ, ರಾಷ್ಟ್ರ ಮಟ್ಟದ, ಅಂತಾರಾಷ್ಟ್ರೀಯ ಮಟ್ಟದ ಲೇಖಕರು ತಮ್ಮದೇ ಆದ ವಿಚಾರಗಳನ್ನ ಪ್ರವಾದಿ ಮಹಮ್ಮದರ ಕುರಿತು ಬಹಳ ಮಾರ್ಮಿಕವಾಗಿ ಮತ್ತು ಮೌಲಿಕವಾಗಿ ಲೇಖನಗಳನ್ನ ಆ ಒಂದು ಪುಸ್ತಕದಲ್ಲಿ ಬರೆದಿದ್ದಾರೆ. ಈ ಪುಸ್ತಕವನ್ನ ನಾಡಿನ ಹೆಸರಾಂತ ಪ್ರಕಾಶನ ಆಗಿರ್ತಕ್ಕಂಥ ಮಂಗಳೂರಿನ ಶಾಂತಿ ಪ್ರಕಾಶನದವರು ಪ್ರಕಟಿಸಿರ್ತಕ್ಕಂಥ 276ನೇ ಹೆಮ್ಮೆಯ ಪ್ರಕಟಣೆಯ ಪುಸ್ತಕ ಇದು. ಈ ಪುಸ್ತಕ ಪ್ರಕಟ ಆಗಿದ್ದು ಸೆಪ್ಟೆಂಬರ್ 2024, ಇದೇ ತಿಂಗಳ ಇದೇ ವರ್ಷ. ಈ ಪುಸ್ತಕಗಳು ಎಷ್ಟು ಪುಟಗಳನ್ನು ಒಳಗೊಂಡಿದೆ ಅಂತಂದ್ರೆ 120 ಪುಟಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಪುಸ್ತಕ. ಈ ಪುಸ್ತಕದ ಬೆಲೆ 120. ನೋಡಿ, ವಿಶೇಷ ನೋಡಿ, ಪುಸ್ತಕ ಪುಟಗಳ ಸಂಖ್ಯೆ 120, ಆ ಪುಸ್ತಕ ಇರ್ತಕ್ಕಂಥ ದರ ಕೂಡ 120. ನಾನು ಈಗಾಗಲೇ ಹೇಳಿದ ಹಾಗೆ ಈ ಪುಸ್ತಕದಲ್ಲಿ ಒಟ್ಟು 19 ಲೇಖನಗಳನ್ನ ಒಳಗೊಂಡಿರ್ತಕ್ಕಂಥ ಒಂದು ಪುಸ್ತಕ ಈ ಒಂದು ಪ್ರವಾದಿ ಮಹಮ್ಮದರ ಅನ್ನುವಂಥದ್ದು. ಆ ಕೃತಿಯಲ್ಲಿ ಬರ್ತಕ್ಕಂಥ ಮೊದಲ ಲೇಖನ ಯಾವುದು, ಯಾರು ಬರೆದಿದ್ದು ಅಂತಂದ್ರೆ ಮರುಭೂಮಿಯ ಮಹಾ ಅದ್ಭುತ ಅಂತ ಆ ಕೃತಿಯಲ್ಲಿ ಬರ್ತಕ್ಕಂಥ ಮೊದಲ ಲೇಖನ. ಈ ಲೇಖನವನ್ನು ಬರೆದಿರ್ತಕ್ಕಂಥ ಲೇಖಕರು ಕೇರಳದ ಖ್ಯಾತ ಲೇಖಕರು ಹಾಗೂ ಉತ್ತಮ ವಾಗ್ಮಿಗಳು ಆಗಿರ್ತಕ್ಕಂಥ ಶೇಖ್ ಮಹಮ್ಮದ್ ಕಾರ್ಕುನ. ಮರುಭೂಮಿಯ ಮಹಾ ಅದ್ಭುತ ಆ ಲೇಖನದಲ್ಲಿ ಲೇಖಕರು ಮಹಮ್ಮದ್
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಪುರಸಭೆ ಸದಸ್ಯರು ಮತ್ತು ವೆಲ್ಫೇರ್ ಪಾರ್ಟಿ ಆಫ್ ಇಂಡಿಯಾ ಜಿಲ್ಲಾ ಅಧ್ಯಕ್ಷರು ಮೌಲಾನಾ ಶೇಖ್ ಫರೀದ್ ಉಮರಿ ಅವರು ವಹಿಸಿದ್ದರು. ಈ ಅಭಿಯಾನದ ಸಂಚಾಲಕರಾದ ಉಮರ್ ದೇವರಮನಿ, ಶಾಸಕರ ಪುತ್ರ ಶಿವರಾಜ್ ನಾಯ್ಕ್, ವಕೀಲರು ಗುರುನಾಥ್, ಜಮಾತೆ ಇಸ್ಲಾಮಿ ಹಿಂದ್ ಅಧ್ಯಕ್ಷ ಅಬ್ದುಲ್ ರೆಹಮಾನ್, ಮೌಲಾನಾ ಅನ್ವರ್ ಪಾಷಾ ಉಮ್ರಿ, ಸೈಯದ್ ಅಕ್ಬರ್ ಪಾಷಾ, ಬ್ರಹ್ಮಕುಮಾರಿ ಅಕ್ಕಮ್ಮ, ಡಾಕ್ಟರ್ ರೋಹಿಣಿ ಮಾನ್ವಿಕರ್, ಶೇಖ್ ಬಾಬಾ ಹುಸೇನ್ ಸೇರಿದಂತೆ ಇನ್ನೂ ಅನೇಕರು ಉಪಸ್ಥಿತರಿದ್ದರು.